pahalgam ನರಮೇಧದ ಪ್ರತೀಕಾರಕ್ಕೆ ಈಗ ಭಾರತ ಇಳಿದಿದೆ. ಮೊದಲು ದೇಶದ ಒಳಗಿನ ಉಗ್ರ ಕ್ರಿಮಿಗಳನ್ನ ಮಟ್ಟ ಹಾಕಬೇಕಾಗಿದೆ. ಆ ಕೆಲಸದಲ್ಲಿ ಭಾರತ ಈಗ ನಿರತವಾಗಿದೆ. ದೇಶದ ಒಳಗಿನ ಉಗ್ರ ಕ್ರಿಮಿಗಳ ಶಿಕಾರಿಗೆ ಇಳಿದಿದೆ ಭಾರತೀಯ ಸೇನೆ. ಆಪರೇಷನ್ ಟೆರರ್ಗೆ ಇಂಡಿಯನ್ ಆರ್ಮಿ ಚಾಲನೆ ನೀಡಿದೆ. ಆಪರೇಷನ್ ಟೆರರ್ ಆರಂಭ ಆಗಿದೆ. 26 ಅಮಾಯಕರ ಹತ್ಯೆಯ ಹಿಂದೆ ಸ್ಥಳೀಯ ಭಯೋತ್ಪಾದಕರು, ಪಾಕ್ ಪರ ಸ್ಥಳೀಯ 14 ಭಯೋತ್ಪಾದಕರಿಂದ ಉಗ್ರ ಕೃತ್ಯ ಆಗಿದೆ. ಆ 14 ಭಯೋತ್ಪಾದಕರ ಪಟ್ಟಿ ಹಿಡಿದು ಭಾರತೀಯ ಸೇನೆ ಮೊನ್ನೆಯಿಂದಲೂ ಕೂಡ ಶಿಕಾರಿಗೆ ಇಳಿದಿದೆ. ಸ್ಥಳೀಯ ಭಯೋತ್ಪಾದಕರ ಪರಿಶೀಲನೆ ಆಗ್ತಾ ಇದೆ, ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ. ಭಾರತೀಯ ಸೇನೆ ಎಲ್ಲ ರೀತಿಯಿಂದಲೂ ಕೂಡ ಸನ್ನದ್ಧ ಆಗಿದೆ. ಪಾಕ್ ಜೊತೆ ನಂಟು ಹೊಂದಿದ್ದಂತಹ ಉಗ್ರ ಕ್ರಿಮಿಗಳು ಯಾರಿದ್ದಾರೋ ಅವರನ್ನ ಹುಡುಕುವ ಕೆಲಸ ಆಗ್ತಾ ಇದೆ, ಸರ್ಚಿಂಗ್ ನಡೀತಾ ಇದೆ. ಈಗಾಗಲೇ ಹಲವು ಭಯೋತ್ಪಾದಕರ ಮನೆಯನ್ನು ಕೂಡ ಭಾರತೀಯ ಸೇನೆ ಧ್ವಂಸಗೊಳಿಸಿದೆ. ಭಾರತೀಯ ಸೇನಾ ಪಡೆಯಿಂದ ಆಗ್ತಾ ಇರುವಂತಹ ಕೂಂಬಿಂಗ್ ಕಾರ್ಯಾಚರಣೆಯ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ಉಗ್ರರ ಮನೆಗಳು ಉಡಿಸಾಗಿರುವಂತಹ ಮತ್ತೊಂದು ದೃಶ್ಯ. 14 ಭಯೋತ್ಪಾದಕರ ಪಟ್ಟಿಯನ್ನ ಹಿಡಿದು ಭಾರತೀಯ ಸೇನೆ ಕಾರ್ಯಾಚರಣೆಗೆ ಇಳಿದಿದೆ. ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ದೆಹಲಿಯ ಪ್ರತಿನಿಧಿ ಮಂಜು ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಂಜು, ಪಹಲ್ಗಾಮ್ನ ಪ್ರತೀಕಾರ ಯಾವಾಗ ತೀರಿಸ್ಕೊಳ್ಳುತ್ತೆ ಅನ್ನುವಂತಹ ಪ್ರತಿಯೊಬ್ಬರ ಮನದಾಳದ ಮಾತು. ಈಗಾಗಲೇ ಕಾರ್ಯಾಚರಣೆ ಕೂಡ ಆರಂಭ ಆಗಿದೆ. ದಾಳಿಯಾದ ಮರುಕ್ಷಣದಿಂದ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇದರ ಜೊತೆ ಜೊತೆಗೆ ಉಗ್ರರನ್ನ ಮಟ್ಟ ಹಾಕೋದು ಒಂದು ಕಡೆ, ದೇಶದ ಒಳಗಿರುವ ನಮ್ಮ ಮನೆಯೊಳಗಿರುವಂತಹ ಉಗ್ರರನ್ನ ಮಟ್ಟ ಹಾಕಬೇಕು. ಆ ನಿಟ್ಟಿನಲ್ಲಿ ಯಾವ ರೀತಿ ಕಾರ್ಯಾಚರಣೆ ನಡೀತಾ ಇದೆ?
ವೀಣಾ, ಮೊದಲ ಆದ್ಯತೆಯಾಗಿ ಸೇನೆ ಅದನ್ನೇ ಪರಿಗಣಿಸಿರುವಂಥದ್ದು. ಯಾಕಂದರೆ ಬೇರೆ ದೇಶದ ಮೇಲೆ ದಾಳಿ ಅಥವಾ ಮತ್ತೊಂದು ಅಂತ ಅಂದಾಗ ಅದಕ್ಕೆ ಸರ್ಕಾರದ ಎಲ್ಲ ಹಂತಗಳ ಒಪ್ಪಿಗೆ, ರಾಜತಾಂತ್ರಿಕತೆ ಇವೆಲ್ಲವೂ ಕೂಡ ಸಾಕಷ್ಟು ವಲಯಗಳಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಕಡೆ ಕೆಲಸ ಮಾಡ್ತಾ ಇದೆ, ಇನ್ನೊಂದು ಕಡೆ ನಮ್ಮ ಮನೆಯೊಳಗೆ ಅಂದರೆ ನಮ್ಮ ದೇಶದ ಒಳಗೆ, ಅದರಲ್ಲೂ ಕೂಡ ಕಾಶ್ಮೀರದ ಒಳಗೆ ಪೆಹಲ್ಗಾಂವ್, ಅನಂತ್ನಾಗ್ ಈ ರೀತಿಯ ಕುಲ್ಗಾಮ್ ಈ ರೀತಿಯ ಪ್ರದೇಶ, ಗುಲ್ಮಾರ್ಗ್ ಈ ರೀತಿಯ ಪ್ರದೇಶಗಳಲ್ಲಿ ಯಾರಿದ್ದಾರೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚುವಂಥ ಕಾರ್ಯಕ್ಕೆ ಮುಂದಾಗಿರುವಂಥದ್ದು. ಪ್ರಮುಖವಾಗಿ ಮೊನ್ನೆ ಏನು ಘಟನೆ ನಡೀತು ಪೆಹಲ್ಗಾಮ್ನಲ್ಲಿ, ಆ ಘಟನೆಗೆ 14 ಮಂದಿ ಕೈ ಜೋಡಿಸಿದ್ದಾರೆ ಅನ್ನುವಂಥದ್ದು ಸೇನೆಗೆ ಇರುವಂತಹ ಮಾಹಿತಿ. ಅಂದ್ರೆ ಒಟ್ಟು 4 ಜನರ ಫೋಟೋ ಒಂದು ಬಿಟ್ಟು ಅದರ ಹಿಂದೆ ಸಾಕಷ್ಟು ಜನರು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಅಂಶ ಪತ್ತೆಯಾಗಿದೆ. ಅದರಲ್ಲಿ ಯಾರ್ಯಾರು ಎಷ್ಟು ಅನ್ನುವಂಥದ್ದನ್ನು ಕೂಡ ಪತ್ತೆ ಹಚ್ಚುವಂಥ ಕೆಲಸ ಆಗ್ತಾ ಇದೆ. ಆ 14 ಮಂದಿಯ ಪಟ್ಟಿಯನ್ನು ಇಟ್ಕೊಂಡು ಇಡೀ ಕಾರ್ಯಾಚರಣೆ, ಮಹತ್ವದ ಕಾರ್ಯಾಚರಣೆ ಸೇನೆ ಆರಂಭಿಸಿರುವಂಥದ್ದು. ಎಲ್ಲ ಕಡೆ ತಲಾಶ್ ನಡೆಸ್ತಾ ಇದೆ. ಯಾರು ಎಲ್ಲಿ ಸಿಗ್ತಾರೆ, ಹೇಗೆ ಸಿಗ್ತಾರೆ ಅನ್ನುವಂಥದ್ದನ್ನ ಸ್ಪೆಸಿಫಿಕ್ ಇನ್ಪುಟ್ ಅನ್ನು ಪಡ್ಕೊಂಡು ಸೇನೆ ಕಾರ್ಯಾಚರಣೆಯ ಮಹತ್ವದ ಕಾರ್ಯಾಚರಣೆಯನ್ನು ಆರಂಭಿಸಿರುವಂಥದ್ದು. ಇದೇ ಹಿನ್ನೆಲೆಯಲ್ಲಿ ಕುಲ್ಗಾಮ್ನಲ್ಲಿ ನಾವು ನೋಡಿದ್ವಿ, ಅದೇ ರೀತಿ ಪಕ್ಕದಲ್ಲಿ ಮಚಲಿಯಲ್ಲಿ ನಾವು ನೋಡಿದ್ವಿ, ಸಾಕಷ್ಟು ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿರುವುದು, ಇಬ್ಬರನ್ನ ವಶಕ್ಕೆ ಪಡ್ಕೊಂಡಿರುವಂಥದ್ದು ಎಲ್ಲವೂ ಕೆಲಸ ಆಗಿದೆ. ಅದನ್ನು ಹೊರತಾಗಿಯೂ ಕೂಡ ಒಟ್ಟು 14 ಮಂದಿ ಅಂತ ಇದ್ದಾರೆ. ಯಾಕಂದ್ರೆ ಈ ಒಂದು ರೇಖಿ ಮಾಡಿದ್ದು ಎಲ್ಲ ನೀಲ ನಕ್ಷೆಯನ್ನು ತಯಾರು ಮಾಡಿದ್ರಲ್ಲಿ ಈ 14 ಮಂದಿ ಇದ್ದಾರೆ ಅನ್ನುವಂಥದ್ದನ್ನ ಅಂಶವನ್ನ ಈಗ ಸೇನೆ ಪತ್ತೆ ಹಚ್ಚಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಹುಡುಕುವಂತಹ ಕೆಲಸಕ್ಕೆ ಈಗ ಸೇನೆ ಕರೆ ಕೊಟ್ಟಿರುವಂಥದ್ದು ಮತ್ತು ಸೇನೆ ಕಾರ್ಯಾಚರಣೆ ಕೂಡ ಮಾಡ್ತಾ ಇರುವಂಥದ್ದು. ವೀಣಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.